ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. nalugadiru olave hombisilolu episode fifteen. ನಾನು ಅವಳ ಮಾತು ಸರಿ ಅಂತಿಲ್ಲ ಸೂರ್ಯ ಸರ್, ಸದಾ ಕೋಪದಲ್ಲಿರುತ್ತಿದ್ದ ಕಿರಣ ಶಾಂತವಾಗಿ ಮಾತನಾಡಲು ಪ್ರಯತ್ನಿಸಿದ್ಲು. ಮತ್ತಿನ್ನೇನು ಕಿರಣ ಮೇಡಮ್, ಅವ್ರಿಗೆ ಸ್ವಲ್ಪನೂ ಪ್ರಜ್ಞೆ ಇಲ್ದಂತೆ ಮಾತಾಡ್ತಾರೆ ಅಂದರೆ ನೀವು ಹಾಗೆ ಮಾತಾಡ್ತೀರಲ್ಲ. ಆ ಹುಡುಗಿ ಜಾಗದಲ್ಲಿ ನೀವಿದ್ದಿದ್ರೆ ನಿಮಗೆ ಎಷ್ಟು ಅವಮಾನ ಆಗ್ತಿತ್ತು. ಮುಂದೆ ನಮ್ಮ ಉಪನ್ಯಾಸಕರ ಮುಂದೆ ತಲೆ ಎತ್ತಿ ಓಡಾಡೋದು ಹೇಗೆ ಅನ್ನುವ ಖಿನ್ನತೆ ನಿಮಗೆ ಆವರಿಸೋದಿಲ್ವೇ? ಅವರಿಗೆ ಈ ವಯಸ್ಸಲ್ಲಿ ನಗ್ನಗ್ತಲೇ ಸೂಕ್ಷ್ಮವಾಗಿ ತಿಳಿಸಬೇಕು. ಅವನ ಮಾತು ಹೆಚ್ಚಾಗುತ್ತಲೇ ಇತ್ತು. ಲುಕ್ ಮಿಸ್ಟರ್ ಸೂರ್ಯ, ಇನ್ನೊಬ್ಬರ ತಪ್ಪು ಎತ್ತಿ ತೋರಿಸುವ ಭರದಲ್ಲಿ ನೀವು ತಪ್ಪು ಮಾಡೋದು ಎಷ್ಟು ಸರಿ? ಅವನದೇ ಸರಿ ಎನ್ನುವ ವಾದ ಅವಳಿಗೆ ಇಷ್ಟವಾಗಲಿಲ್ಲ. ಮಿಸ್ ಕಿರಣ, ನೀವು ಅಷ್ಟೇ, ಗೆಳತಿಯನ್ನು ವಹಿಸ್ಕೊಂಡು ಮಾತಾಡಬೇಡಿ, ಅಸಮಾಧಾನದಲ್ಲಿ ಹೇಳಿದ್ದ. ಸುತ್ತಲಿನ ವಾತಾವರಣ ಅರಿತ ಸೂರ್ಯ ಸ್ವಲ್ಪ ತಾಳ್ಮೆ ವಹಿಸಿ, ನಾವು ಉಪನ್ಯಾಸಕರೇ ಹೀಗೆ ಜಗಳ ಮಾಡಿದ್ರೆ ವಿದ್ಯಾರ್ಥಿಗಳು ನಮ್ಮನ್ನು ನೋಡಿ ಅನುಸರಿಸೋದಾದರೂ ಇನ್ನೇ ಇದನ್ನೇಯಾ? ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ ಎಂದವ ತಿರುಗಿ ನೋಡದೆ ಮೆಟ್ಟಿಲಿಳಿದು ಹೊರಟ್ಬಿಟ್ಟ. ಪೂರ್ತಿ ದಡ್ಡರಿಗೆ ಹೇಳಬಹುದು, ಹಾಗೆ ಬುದ್ಧಿವಂತರಿಗೂ ಹೇಳ್ಬಹುದು. ಈ ಅರ್ಧಂಬರ್ಧ ತಿಳಿದವ್ರಿಗೆ ಹೇಳೋದು ಅಸಾಧ್ಯ. ಹಲ್ಲು ಕಚ್ಚಿ ತನಗೆ ತಾನೇ ಹೇಳಿಕೊಂಡವಳು ಡಿಪಾರ್ಟ್ಮೆಂಟ್ ಒಳಗೆ ಹೆಜ್ಜೆ ಹಾಕಿದ್ಲು. ಸೂರ್ಯ ಆ ಹುಡುಗಿಗೆ ಸಮಾಧಾನಿಸಿದ್ದ. ಮಕ್ಕಳಂತೆ ಅವನಿಗೆ ವಿದ್ಯಾರ್ಥಿಗಳು. ಆದರೆ ಅದನ್ನು ಅರಿಯಲಿಲ್ಲ ಆ ಮಕ್ಕಳು. ಅಚಾನಕ್ಕಾಗಿ ಬಂದಾಗ ಮೆಟ್ಟಿಲ ಮರೆಯಲ್ಲೇ ನಿಂತು ಸೂರ್ಯ ಮತ್ತು ಕಿರಣಳ ಮಾತನ್ನೇ ಆಲಿಸಿದ ಸೃಷ್ಟಿಯ ಗೆಳತಿ ಅವಳಿಗೆ ವರದಿ ನೀಡಿದ್ಲು. ಉಪನ್ಯಾಸಕರಲ್ಲೇ ದೊಡ್ಡ ಕಂದಕ ಸೃಷ್ಟಿಸುವ ಪಣ ತೊಟ್ಟ ಆಕೆ ನಿರಂಜನ ಮತ್ತು ಕಿರಣಳನ್ನು ದ್ವೇಷಿಸುವ ಮೊದಲೇ ಮೆಟ್ಟಿಲು ದ್ವೇಷಿಸುವ ಮೊದಲನೇ ಮೆಟ್ಟಿಲು ಹತ್ತಿದ್ಲು. ಅಂದು ಪೂರ್ತಿ ಇಬ್ಬರ ಮಧ್ಯೆ ಒಂದು ಮಾತು ವಿನಿಮಯವಾಗಲಿಲ್ಲ ಕಾಲೇಜಿನಿಂದ ಬರುವವರೆಗೆ. ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಕಿರಣ ಮಳೆ ಆಗಮನದ ಕಾರಣ ಬಸ್ ಸ್ಟ್ಯಾಂಡ್ನ ಒಳಗೆ ನಿಂತಿದ್ಲು. ಅವಳ ಪಕ್ಕದಲ್ಲಿಯೇ ಬಂದು ನಿಂತ ತನ್ನ ಗಾಡಿ ಹೊರಗೆ ನಿಲ್ಲಿಸಿ ಸೂರ್ಯ. ಅವನ ಗಾಡಿ ಮನೆಯ ವಸ್ತುಗಳ ಜೊತೆಗೆ ಬಂದಿತ್ತು. ಪಕ್ಕದಲ್ಲಿದ್ದ ಪೆಟ್ಟಿಗೆ ಅಂಗಡಿಯಿಂದ ಕಾಫಿ ಘಮ ಮೂಗಿಗೆ ಬಡಿಯುತ್ತಿತ್ತು. ಆ ಚಳಿಯಲ್ಲಿ ಕಾಫಿ ಕುಡಿಯುವ ಮನಸ್ಸು ಯಾರಿಗೆ ಬರೋದಿಲ್ಲ? ಕಿರಣ ಮೇಡಮ್, ಒಂದು ಬೈಟು ಕಾಫಿ ಕುಡಿಯೋಣ ಬನ್ರಿ, ತನ್ನ ಎಂದಿನ ನಗುವಲ್ಲೇ ಆಹ್ವಾನಿಸಿದ. ಅವ ಬೆಳಿಗ್ಗೆಯ ಘಟನೆ ಮರೆತೇ ಬಿಟ್ಟಿದ್ದ. ಮರೆತ ಅನ್ನುವುದಕ್ಕಿಂತ ಅಷ್ಟು ದೊಡ್ಡ ರಗಳೆಯಲ್ಲ ಅವನ ಪಾಲಿಗೆ. ಆದರೆ ಹೆಣ್ಣು ಜೀವ ಅಷ್ಟು ಬೇಗ ಮರೆಯಲು ಸಾಧ್ಯವೇ? ಪರವಾಗಿಲ್ಲ ಹೇಳಿ ಮುಖ ತಿರುಗಿಸಿ ನಿಂತಳಾದರೂ ಸಹೋದ್ಯೋಗಿ ನಡುವೆ ಇರಬೇಕಾದ ಸರಳ ನಗು ವಿನಿಮಯವಾಗಿತ್ತು. ಅವಳ ವರ್ತನೆ ಅವನಿಗೆ ಹೊಸದೇನೂ ಅಲ್ಲ. ಮಳೆಯನ್ನೇ ನೋಡುತ್ತಾ ತನ್ನೆರಡೂ ತೋಳನ್ನ ಆಗುವ ಚಳಿಗೆ ಉಜ್ಜಿಕೊಳ್ಳುತ್ತಾ ನಿಂತ. ಯಾಕೋ ಒಬ್ಬನಿಗೆ ಆ ಕ್ಷಣ ಕಾಫಿ ಕುಡಿಯುವ ಮನಸ್ಸು ಬರಲಿಲ್ಲ. ಇರು ಅಂದರೆ ಬಂದೇ ಬಿಟ್ಯಾ ಹೇಳುತ್ತಲೇ ಛತ್ರಿ ಮಡಚಿ ಅವಳ ಪಕ್ಕ ಬಂದು ನಿಂತಲು ನಿರಂಜನ. ಎಷ್ಟೊತ್ತು ಕಾಯೋದು? ತಾವು ಬಿಡುವಿಲ್ಲದ ಮಾತು ಹೊಡೆಯುತ್ತಿದ್ರೆ ಎಷ್ಟೊತ್ತು ಕಾಯೋದು, ಅದಕ್ಕೆ ಬಂದೆ ಸಿಟ್ಟಾಗಿ ಹೇಳಿದ್ಲು. ಸರಿ ಬಿಡಮ್ಮ, ಕೋಪ ಮಾಡ್ಕೋಬೇಡ. ಕಾಫಿ ಘಮ ನನ್ನ ಕೈ ಬೀಸಿ ಕರೀತಾ ಇದೆ, ಬಾರೆ ಬೈಟು ಕಾಫಿ ಕುಡಿಯೋಣ, ತುಂಬ ಚಳಿ ಬೇರೆ, ಅತ್ತ ನೋಡುತ್ತಲೇ ಕರೆದ್ಲು. ಹ್ಞೂ ಅನ್ನುತ್ತಿದ್ದವಳು ನನಗೆ ಬೇಡ ನನಗೆ ಬೇಡ ಕಣೆ, ನೀನು ಹೋಗು ಎಂದವಳು ಸುಮ್ಮನೆ ನಿಂತಳು. ಅವರಿಬ್ಬರ ಮಾತು ಸೂರ್ಯನಿಗೆ ಸ್ಪಷ್ಟವಾಗಿ ಕೇಳ್ತಿತ್ತು.
ತಾಯಿ, ದುಡ್ಡು ನಾನೇ ಕೊಡ್ತೀನಿ, ನಿನ್ನ ಅಕೌಂಟ್ಸ್ ಬುದ್ಧಿ ಇಲ್ಲಿ ತೋರಿಸ್ಬೇಡ ಬಾರೆ ಎಳೆದ್ಲು. ಹಾಗಲ್ವೇ ಎನ್ನುತ್ತಲೇ ಇದ್ರೂ ಬಿಡಲಿಲ್ಲ. ಫೋನ್ ಬಂದ ಕಾರಣ ನಿರಂಜನ ಪಕ್ಕಕ್ಕೆ ಸರಿದು ಕಾಫಿ ಹೇಳು ಬರ್ತೀನಿ ಎಂದ್ಲು. ಅಣ್ಣ ಒಂದು ಕಾಫಿ ಇಬ್ಬರೂ ಒಟ್ಟಿಗೆ ಹೇಳಿದ್ರು ಸೂರ್ಯ ಕಿರಣ. ನೀವು ಇಬ್ರಲ್ವಾ, ಎರಡು ಕಾಫಿ ತಗೊಳ್ಳಿ ಸೂರ್ಯನೇ ಹೇಳಿದ. ಇಬ್ರು ಬೈಟು ಮಾಡ್ಕೋತೀವಿ, ತೊಂದರೆ ಇಲ್ಲವೆಂದ್ಲು. ಅವ ಮತ್ತೆ ಮಾತನಾಡಲಿಲ್ಲ. ಹೆಲೋ ಸೂರ್ಯ ಸರ್ ಹೇಳುತ್ತಾ ಕಾಫಿ ಜೋರಾಗಿ ಹೀರುತ್ತಾ ಮಾತನಾಡಿದವಳನ್ನ ಆಶ್ಚರ್ಯದಿಂದ ನೋಡಿದ್ಲು ಕಿರಣ. ಹಾಯ್ ಅವನು ನಗುತ್ತಲೇ ಮಾತನಾಡಿದ. ಇಬ್ಬರು ಗೆಳೆಯರಂತೆ ಹರಟುವುದ ನೋಡಿ ಕಿರಣ ತಾನು ಬಕ್ರ ಆದ್ನೇ ಅನ್ನಿಸಿತು. ಬೆಳಗ್ಗೆ ಇವರ ವಿಷಯಕ್ಕೆ ತಾನೇ ತಾನು ವಾದ ಮಾಡಿದ್ದು, ಆದರೆ ಇವಾಗ ಇವರಿಬ್ಬರೇ ಚೆನ್ನಾಗಿದ್ದಾರಲ್ಲ ಅನಿಸಿತ್ತು. ಅವರ ಮಾತು ಮುಗಿಯುವಾಗಲೇ ಮಳೆಯೂ ನಿಂತಿತ್ತು. ಬಸ್ನಲ್ಲಿ ಒಂದೂ ಮಾತನಾಡದೆ ಹೊರಟು ಬಿಟ್ಟರು ಗೆಳತಿಯರು. ಅವಳು ಹೋದತ್ತಲೇ ನೋಡಿದ ಸೂರ್ಯ ಬೆಳಗ್ಗಿನ ತಮ್ಮಿಬ್ಬರ ವಾದ ನೆನೆದು ನಗು ಬಂದಿತ್ತು. ಅದಕ್ಕಾಗಿ ನಿರಂಜನ ಮತ್ತೆ ಸೂರ್ಯ ಇಬ್ಬರೂ ಕ್ಷಮೆಯನ್ನೂ ತಮ್ಮ ತಮ್ಮ ಸಣ್ಣ ತಪ್ಪಿಗೆ ಕೇಳಿದ್ರು. ಆದರೆ ಮಧ್ಯೆ ಹೋದ ಕಿರಣ ಇನ್ನೂ ಬಿಗುಮಾನದಲ್ಲಿದ್ಲು. ಕಿರಣ ಮೇಡಮ್, ಮಳೆ ಜೋರಾಗುವ ಸಂಭವವಿದೆ, ಬನ್ನಿ ನಿಮ್ಮನ್ನು ಮನೆವರೆಗೂ ಬಿಡ್ತೀನಿ. ಬಸ್ ಇಳಿದು ಹೆಜ್ಜೆ ಹಾಕುತ್ತಿದ್ದ ಕಿರಣ ಮುಂದೆ ಬಂದು ಬೈಕ್ ನಿಲ್ಲಿಸಿದ ಸೂರ್ಯ. ನಿಮಗೆ ತೊಂದರೆ ಯಾಕೆ ಸೂರ್ಯ ಸರ್? ಈ ಮಳೆ, ಈ ದಾರಿ ನನಗೆ ಅಭ್ಯಾಸವಿದೆ, ನೀವು ಹೊರಡಿ. ಛತ್ರಿ ಬಿಡಿಸಿ ಮುಂದೆ ಹೆಜ್ಜೆ ಹಾಕಿದ್ಲು. ಬೆಳಗ್ಗಿನ ವಿಷಯಕ್ಕೆ ಬೇಸರವಿದ್ದರೆ ಕ್ಷಮಿಸಿ. ಒಂದು ಸಣ್ಣ ವಿಷಯವನ್ನೇ ಸಾಧಿಸೋದು ಸರಿಯಲ್ಲ. ಎಲ್ಲರೊಂದಿಗೆ ಸ್ನೇಹಮಯವಾಗಿರಲು ಪ್ರಯತ್ನಿಸಿ ಹೇಳಿದವನೇ ಹೊರಟುಬಿಟ್ಟ. ಇವನ್ಯಾರು ನನಗೆ ಸೇ ಸ್ನೇಹಮಯಿಯಾಗಿ ಇರಿ ಅಂತ ಹೇಳೋಕೆ, ಸ್ಟುಪಿಡ್ ಎಂದು ಗೊಣಗಿಕೊಳ್ಳುತ್ತಲೇ ಹತ್ತಿರವಾಗಲೆಂದು ಗದ್ದೆ ಬದುಗಳ ಮೇಲೆ ಹೆಜ್ಜೆ ಹಾಕುತ್ತಿದ್ಲು. ರೀ ಫೈರಿಂಗ್ ಫೈರುಮೆನ್, ಹುಷಾರ್ ಕಣ್ರೀ, ಹೋಗ್ತಿರೋದು ಗದ್ದೆ ಬದುವಿನಲ್ಲಿ, ಅಲ್ಲದೆ ಮಳೆ ಬರ್ತಿದೆ, ಮತ್ತೆ ಬದುವಿನ ಮೇಲಿಂದ ಜಾರಿ ಗೀರಿ ಬಿದ್ದುಬಿಟ್ಟೀರ ಬೈಕ್ ನಿಲ್ಲಿಸಿ ಕೂಗಿ ಹೇಳಿದ್ದ. ಮೂರ್ಖರೊಡನೆ ಮಾತನಾಡುತ್ತಾ ಸಮಯ ವ್ಯರ್ಥ ಮಾಡುವವಳಲ್ಲ ನಾನು ಅವನೆಡೆ ತಿರುಗದೇ ಹೇಳಿದ್ಲು ಕಿರಣ. ಉಪನ್ಯಾಸಕರಾಗಿ ವಿದ್ಯಾರ್ಥಿಗಳಂತೆ ವರ್ತಿಸ್ತಾರೆ ಜೋರಾಗಿ ಹೇಳುತ್ತಲೇ ಹೋದ್ಲವಳು. ಬೆಳಗ್ಗಿನ ಚುಮು ಚುಮು ಚಳಿಗೆ ಏಳಲೇ ಮನಸ್ಸೇ ಇಲ್ಲ ಕಿರಣಳಿಗೆ. ಸೂರ್ಯನ ಹಾಜರಿ ಇನ್ನೂ ಆಗಿರಲಿಲ್ಲ. ಎಂದೂ ಆಕೆ ಸೂರ್ಯನ ಹಾಜರಿಗೂ ಮೊದಲೆದ್ದು ಅವನನ್ನು ಬರಮಾಡಿಕೊಳ್ತಿದ್ಲು. ಆದರೆ ಇಂದು ಸೂರ್ಯ ಹಾಗೆ ಮೋಡದ ಮರೆಯಲ್ಲಿರಲು ಸ್ವಲ್ಪ ಹೊತ್ತು ಎನ್ನುವ ಬಯಕೆ ಉಂಟಾಯಿತು ಆಕೆಗೆ. ಕಾರಣ ಆಕೆಗೂ ತಿಳಿದಿಲ್ಲ. ಪ್ರತಿದಿನ ತಾವು ಏಳಿಸುವ ಮೊದಲೇ ಎದ್ದು ತನ್ನ ದಿನನಿತ್ಯದ ಕೆಲಸಕ್ಕೆ ತೊಡಗಿಕೊಳ್ಳುವ ಮಗಳು ಇಂದು ಏಳದೇ ಇದ್ದದ್ದು ನೋಡಿ ಮಡದಿಯನ್ನ ನೋಡಿ ಬರಲು ಕಳಿಸಿದ್ರು ವಿಶ್ವನಾಥ್. ಕಿರಣ, ಏನಾಯ್ತೆ? ಯಾಕಿನ್ನೂ ಮಲಗಿದ್ಯಾ? ಚೆನ್ನಾಗಿದೆಯಾ ತಾನೆ? ರೂಮಿನ ಒಳಬಂದವರು ಹಣೆ ಮುಟ್ಟಿ ಪರೀಕ್ಷಿಸುತ್ತಲೇ ಕೇಳಿದ್ರು ಅವರಮ್ಮ. ಚೆನ್ನಾಗಿದ್ದೀನಿ ಅಮ್ಮ, ಏನಾಗಿಲ್ಲ, ಚಳಿಗೆ ಏಳೋಕಾಗ್ತಿಲ್ಲ. ಅಪ್ಪ ಡೈರಿಗೆ ಹೋದ್ರಾ? ಅಪ್ಪ ಬರುವಷ್ಟರಲ್ಲಿ ಏಳ್ತೀನಿ ಅಮ್ಮ ಮತ್ತೆ ಮುಸುಕೊದ್ದಳು. ಅಷ್ಟು ದೊಡ್ಡವಳಾದರೂ ಇನ್ನೂ ತಂದೆಯ ಮೇಲಿನ ಭಯ ಅಂದರೆ ಗೌರವ ಹಾಗೇ ಇತ್ತು. ಅಪ್ಪ ಇವಾಗ ಹೋಗ್ತಾರೆ, ಅದಕ್ಕೆ ನೀನು ಎದ್ದೇಳಿಲ್ಲ ಅಂತ ಅವರೇ ಹೇಳಿದ್ದು. ತಂದೆ ಮಗಳು ದಿನ ನಾನು ತಡವಾಗಿ ಏಳ್ತೀನಿ ಅಂತ ಗೊಣಗಾಡ್ತಾ ಇದ್ರಿ. ಆದರೆ ನೋಡಿ ಇವತ್ತು ನಿಮ್ಮಪ್ಪ ಹುಷಾರಿದ್ದಾಳೋ ಇಲ್ವೋ ನೋಡೋಗು ಅಂತ ಕಳಿಸಿದ್ರು. ಆದರೆ ಬೈಲಿಲ್ಲ, ಬುದ್ಧಿ ಹೇಳೋದು ನನಗೆ ಮಾತ್ರ ಗೊಣಗಾಡಿದ್ರು. ಅಮ್ಮ, ಯಾರಿಗೆ ಬುದ್ಧಿ ಇರಲ್ವೋ ಅವ್ರಿಗೆ ಮಾತ್ರ ಬುದ್ಧಿ ಹೇಳೋಕೆ ಸಾಧ್ಯ ಅಲ್ವಾ? ನಗು ತಡೆದು ಹೇಳಿದ್ಲು. ತರಲೆ ಮಾತು ಹೆಚ್ಚಾಯಿತು, ಕಾಫಿ ಕೊಡ್ಲೋ ಬೇಡವೋ? ಬೈಯುವುದರಲ್ಲೇ ಕಾಳಜಿ ಅವರದು. ಅಮ್ಮ, ಒಂದು ಲೋಟ ಸ್ಟ್ರಾಂಗ್ ಕಾಫಿ ಕೊಡು, ಕುಡಿದು ನೆಮ್ಮದಿಯಾಗಿ ನಿದ್ರೆ ಮಾಡ್ತೀನಿ ಮುಸುಕೊಳಗೆ ಹೇಳಿದವಳ ಮಾತಿಗೆ, ಅಲ್ಲ ನಮಗೆಲ್ಲ ಕಾಫಿ ಕುಡಿದ್ರೆ ನಿದ್ರೆ ಹೋಗುತ್ತೆ, ನಿಂಗೆ ಕಾಫಿ ಕುಡಿದ್ರೆ ನಿದ್ರೆ ಬರುತ್ತೆ ಅಂತೀಯಲ್ಲ, ಅದೆಂಥ ವಿಚಿತ್ರನೇ ಅಡುಗೆ ಮನೆಗೆ ಹೋಗುತ್ತಲೇ ಹೇಳಿದ್ರು. ಅಮ್ಮ ಹೋದ ತಕ್ಷಣ ಕಿಟಕಿಯಿಂದ ಹೊರ ಹಿಣುಕಿದ್ಲು. ಬೆಳಗ್ಗೆ ಬಹಳ ಸುಂದರವಾಗಿತ್ತು. ಮನೆಯ ಬಳಿಯೇ ಹೀಗಿರುವಾಗ ಈ ದಿನ ಇನ್ನು ಕರುಣೆಯ ಬಳಿ ಹೇಗಿರಬಹುದು? ಜುಳು ಜುಳು ಹರಿಯುವ ಅವಳ ಸಾನ್ನಿಧ್ಯ ಎಂದೂ ಅಪ್ಯಾಯವೇ. ಒಮ್ಮೆ ಅವಳನ್ನು ನೋಡಿ ಬರಲೇ ಈ ಸಮಯದಲ್ಲಿ ಅನ್ನಿಸಿದ್ದೇ ತಡ. ಮುಸುಕು ಸರಿಸಿ ಮೇಲೆದ್ದವಳು ತನ್ನ ಕೂದಲನ್ನು ಸಡಿಲವಾಗಿ ಗಂಟಿಕ್ಕಿ ಹಾಕಿಕೊಂಡಿದ್ದ ಸಡಿಲವಾದ ಪೈಜಾಮ ಪ್ಯಾಂಟು ಟಾಪನ್ನು ಸರಿಪಡಿಸಿಕೊಂಡು ಸಿಕ್ಕ ದುಪ್ಪಟ್ಟ ಕುತ್ತಿಗೆಗೆ ಎಳೆದುಕೊಂಡು ಓಡಿಯೇ ಬಿಟ್ಲು ಹೊರಗೆ. ಅವಳ ಮುಖದಲ್ಲಿ ಸೂರ್ಯನ ಆಗಮನವಿಲ್ಲದೆಯೂ ಹೊಳೆಯುತ್ತಿತ್ತು. ಕಿರಣ, ಎಲ್ಲಿಗೆ ಹೋಗ್ತಿದ್ಯಾ? ಇವಾಗ ತಾನೇ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಬೇಕು ಅಂದೆ ಅಲ್ವಾ? ಕೂಗಿ ಕೇಳಿದ ಅಮ್ಮನ ಮಾತಿಗೆ ಸೈಕಲ್ ಕೀ ತೆರೆಯುತ್ತಲೇ ಉತ್ತರಿಸಿದ್ಲು. ಅಮ್ಮ, ನಾನು ಕರುಣೆ ಬಳಿ ಹೋಗಿ ಬರ್ತೀನಿ. ತಡವಾಗೋಲ್ವಾ ಕಾಲೇಜ್ಗೆ? ಬಾಗ್ಲಲ್ಲೇ ನಿಂತೆ ಕೇಳಿದ್ರು. ಅಷ್ಟರೊಳಗೆ ಬರ್ತೀನಮ್ಮ ಹೇಳಿದವಳ ಧ್ವನಿಯಲ್ಲಿ ಸಂತೋಷ ಕಂಡಿತ್ತು. ಪ್ರಕೃತಿ ಪ್ರೇಮಿ ಕಿರಣ. ಪ್ರಕೃತಿಯಲ್ಲಿನ ಪ್ರತಿ ಗಾಳಿಯೂ ಗಾಳಿಗೂ ಆಕೆಯ ಉಸಿರು ಬೆರೆಸುವಷ್ಟು ಭಾವಜೀವಿ. ಇಬ್ಬನಿ ಜಾರುತ್ತಿದೆ ಬೆಳಿಗ್ಗೆಯಾದ್ದರಿಂದ. ಪ್ರತಿ ಎಲೆಗಳ ಮೇಲೂ ತನ್ನ ಇರುವನ್ನು ತೋರಿಸುತ್ತಿದೆ. ಆ ತಂಪು ವಾತಾವರಣದಲ್ಲಿ ಮೈ ಕೊರೆಯುವ ಚಳಿ. ಸ್ವೆಟರ್ ಸಹ ಹಾಕಿಕೊಳ್ಳದೆ ಬಂದಿದ್ಲು. ಅವಳಿಗಿಂತ ಸ್ವಲ್ಪ ಮುಂದಿದ್ದದ್ದು ಏನೂ ಕಾಣದಷ್ಟು ಮಂಜು ಆವರಿಸಿತ್ತು. ಸೈಕಲ್ ಹತ್ತುವ ಮೊದಲು ಹತ್ತು ಗುಲಾಬಿ ಹೂಗಳನ್ನು ಕಿತ್ತು ತನ್ನ ಸೈಕಲ್ನ ಮುಂದಿನ ಬುಟ್ಟಿಗೆ ಹಾಕಿದ್ಲು. ಮಂಜು ಸುರಿದ ದಾರಿಯಲ್ಲಿ ಸೈಕಲ್ ತುಳಿದು ಗಡಗಡ ನಡುಗುತ್ತಲೇ ಹೂ ಹೂ ನಗುವ ಚೆಲ್ಲುತ್ತಾ ಅಕ್ಕಪಕ್ಕದ ಸುಂದರ ರಮಣೀಯ ದೃಶ್ಯ ನೋಡುವುದೇ ಕಣ್ಣಿಗೆ ಹಬ್ಬ. ಪ್ರಕೃತಿಯಲ್ಲಿ ಸಿಗುವ ಈ ಸುಂದರ ಮನಮೋಹಕ ದೃಶ್ಯ ಎಲ್ಲಿ ಸಿಕ್ಕಿತು? ಸಿಗುವ ಅಕ್ಕಪಕ್ಕ ತೋಟಗಳ ಮಧ್ಯೆ ಕಾಲು ದಾರಿಯಲ್ಲಿ ಸಾಗುವ ಆ ದಾರಿಗಳೇ ಪ್ರತಿದಿನ ಹೊಸ ಅನುಭವ ನೀಡುತ್ತೆ. ಆ ಸುಂದರ ದಾರಿಗಳೇ ಸುರಿಯುವ ಹಿಮದ ಮಧ್ಯೆ ಹೆಚ್ಚು ಇಷ್ಟವಾಗಿ ಬಿಡುತ್ತವೆ. ಮೈ ನಡುಗುವ ಕೊರೆವ ಚಳಿಯಲ್ಲಿ ತನ್ನ ಪ್ರಿಯತಮೆ ಭೂರಮೆಯೊಂದಿಗೆ ಮುನಿಸಿಕೊಂಡಂತಿದ್ದ ಬಾಂದಳದ ಸೂರ್ಯ. ಹಾಗಾಗಿಯೋ ಏನೋ ಗಂಟೆ ಆರರ ಮೇಲಾದರೂ ಅವನ ಆಗಮನ ಸುಳಿವಿಲ್ಲ. ತನ್ನ ಸೈಕಲ್ ದೇವಸ್ಥಾನದ ಮುಂದೆ ನಿಲ್ಲಿಸಿದವಳು ಚಪ್ಪಲಿ ಹೊರಗೆ ಬಿಟ್ಟು ತಂದಿದ್ದ ಪುಷ್ಪಗಳನ್ನು ಅರ್ಚಕರಿಗೆ ನೀಡಿ, ಕ್ಷಮಿಸಿಬಿಡಿ ರಾಮಪ್ಪ, ನಾನು ಮುಖವನ್ನೂ ತೊಳೆದಿಲ್ಲ, ಆದರೆ ನನ್ನ ಮನಸ್ಸು ಶುದ್ಧವಿದೆ ಅನ್ನುವ ಭಾವವಿದೆ ನನಗೆ ಎಂದು ವಂದಿಸಿದವಳು ಕರುಣೆಯ ತಟದ ಬಳಿ ನಡೆದ್ಲು. ನದಿಯಿಂದ ಬಿಸಿಯಾಡುವ ಹೊಗೆ ಮೇಲೇರುತ್ತಿರುವ ಆ ಮನಮೋಹಕ ದೃಶ್ಯ ಅವಳ ಮೈಮನಗಳನ್ನು ಪುಳಕಿತಗೊಳಿಸಿತ್ತು. ಇಂತಹ ಮೈ ನವಿರೇಳುವ ಪ್ರಕೃತಿ ಸೌಂದರ್ಯದ ಮುಂದೆ ಎಂತಹ ಕೃತಕ ಪಾರ್ಟಿಗಳೂ ಗೌಣವೆನಿಸಿತು ಕಿರಣಳಿಗೆ. ಹಕ್ಕಿ ಪಕ್ಷಿಗಳ ಕಲರವದ ಇಂಪಾದ ಗಾಯನ ಜೊತೆಗೆ ಹರಿಯುವ ಕರುಣೆಯ ಮೀಟುವ ವೀಣೆಯ ತಂತಿಯ ನಾದ ಅವಳ ಎಂದಿನ ನೋವು ಮರೆಸಿ ಉಲ್ಲಾಸಿತಗೊಳಿಸಿತ್ತು. ಆ ರಸಮಯ ಕ್ಷಣಗಳನ್ನು ತನ್ನ ನಯಗಳ ನಯನಗಳಿಂದ ಸೆರೆ ಹಿಡಿಯುವಾಗಲೇ ಕಂಡಿದ್ದನಾತ. ತನ್ನ ಮಾತು ಸದಾ ತಪ್ಪೆಂದು ವಾದಿಸುವವ. ಅವಳ ಮುಂದೆಯೇ ಬಂದು ಕೈಕಟ್ಟಿ ನಿಂತಿದ್ದ ಪ್ರಕೃತಿ ಅವಲೋಕಿಸುತ್ತ. ಇಬ್ಬರೂ ಅಕ್ಕಪಕ್ಕ ನಿಂತಿದ್ರು. ಒಂದೂ ಮಾತನಾಡಲಿಲ್ಲ. ಅವ ಅದೇ ಮುಗುಳು ನಗೆಯಲ್ಲಿ ನಿಂತಿದ್ದ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.